ನೆ ಮೊಡುಗು ನನ್ನ ನೋಡಿ ಇಷ್ಟು ફીಡಾಕ್ತಾರ ಅಂತ ಅನ್ಕೊಂಡಿದ್ಲ ಬಿಡು ಅಂಜನಾ ಅಡ್ಡಾಡಿವರು ಇಂದಿಗೆತೆ ಕಲಗನೆ ಬಟ್ ಏವಿ ನಮ್ಮ ಚಪ್ಪಾಳೆ ಒಂದ ಸಲ ಜೋರಾಗಿ ನನ್ನ ಮುದ್ದಿನ ಅಣ್ಣ ತಮ್ಮರು ನಮ್ಮ ಅಣ್ಣಂದ್ರ ಯಾರು ಇದ್ರೆ ಎಲ್ಲರೂ ಹೊಡ್ರಿ ಏ ಓ ಅಣ್ಣ ಇಲ್ಲ ತಮ್ಮರು ಯಾರು ಇಲ್ಲ ಅಣ್ಣ ನನ್ನ ಕಡೆ ಅಣ್ಣ ತಮ್ಮ ಅನ್ಸ್ಕೋಬೇಕಾದ್ರೆ ಏಳು ಹೇಳಿದ್ದೇನೆ ಮತ್ತ ಪುಣ್ಯ ಮಾಡಿರಿ ಒಮ್ಮೆ ಜೋರಾಗ ಅಣ್ಣ ನೋವಂತ ಎಂಟು ದಿನ ಆತ ಹೋದ ಹಾಳಿ ಬಂದೇ ಇಲ್ಲ ಮೂರ್ ದಿನ ಆತ ತಂಗಿ ಕರೆ ಕೋದ ಬಂದೇ ಇಲ್ಲ ಚಿಗವನಂತೆ ಕದನ ಇನ್ನ ಮಾವ ಈ ಮಾವ ನೋಡ ಇಲ್ಲ

ಲಿಪ್ಟಿಕ್ ಬ್ರಾಂಡ್ ಕ್ರೀಮ್ ಬ್ರಾಂಡ್ ಸೆಂಟ್ ಸೆಂಟ್ ಬಾಟ್ಲಿ ಬ್ರಾಂಡ್ ಅಲ್ಲ 10 ರೂಪಾಯಿ ಪೌಂಡ್ ಪೌಡರ್ ಏ ಇಲ್ಲ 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 ನಮ್ದು ಬನಾನಾ ಬನಾನಾ ಪೌಡರ್ ಅಂತ ಸಿಗತೈತೆ ಅದು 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 ಬಾಳಿಕೆ ಅದು ಹೌದಿಲ್ರಿ ಬನಾನಾ ಮೇಕಪ್ ಮಾಡಕ ಬನಾನಾ ಪೌಡರ್ ಅಂತ ಸ್ಪೆಷಲ್ ಆಗಿ ಬಂದಿದೆ ಬನಾನ ಮ್ಯಾಗ್ ಚಂದ ಇದ್ರೆ ಅಲ್ಲವಿ ನಾನು ಚಂದ ಇದೀವಿ ಯಾವ ಸೋದಿರಾಗಿ ನೇನ ಇವು ಲಿಪ್ಟಿಕ್ ಯಾಪಲ್ ಯಾಪಲ್ ಲಿಪ್ಟಿಕ್ ಅಂತ ಬಂದಿದೆ ಬಿಡ 5 ರೂಪಾಯಿ ಕೊಟ್ಟರೆ ಕಾಶ್ಮೀರ್ ಕೋಯ್ ಹಾಳೆ ಬರ್ತೀನೋ

கரியா ஐ லவ் யூ க리నాడ மீ லடே அவே அவன் சந்தகர் 하డ பாப்பு குஷியரா पडதன் காக்கா கரியா ஐ லவ் யூ கரியா ஐ லவ் யூ

ಹೆಂಗ ಲಕ್ಷ್ಮೀ ನಾರಾಯಣ ಹೌದು ನಾರಾಯಣ ಲಕ್ಷ್ಮೀ ಅನ್ನಂಗಿಲ್ಲ ಅನ್ನಂಗಿಲ್ಲ ಮತ್ತೆ ಜನ ಮಕ್ಕಳು ಮತ್ತೆ ಅದ್ರ ಎದ್ರಾಗ ಮುಂದಿದ್ರಿ ಮತ್ತ ಹೇಳ ರಾಧಾ ಕೃಷ್ಣ ಫಸ್ಟ್ ರಾಧಾನೇ ಬರೋದು ಕೃಷ್ಣ ಅಲ್ಲ ಮತ್ತ ನೀ ಎಲ್ಲಿ ನಿಂತಿವಾಗ ಎಲ್ಲಿ ನಿಂತಿ ಭೂಮಿ ಮೇಲೆ ನಿಂತಿ ನೀ ಎಲ್ಲಿ ನಿಂತಿರಿ ಹುಡುಗರ ಭೂಮಿ ಮೇಲೆ ಅದು ಒಂದು ಹೆಣ್ಣೆ ಗೊತ್ತಾ ಓ ಅಂದ್ರೆ ಹೆಣ್ಮಕ್ಳು ಹೆಚ್ಚ ಹೆಣ್ಮಕ್ಳು ಹೆಚ್ಚ ಅವಿ ಒಪ್ಕೋತೀನಿ ಹೇಳೋ ಮಾತ ಭೂಮಿ ಅಂದ್ರೆ ಹೆಣ್ಣು ಅಂತಾರೆ ಎಲ್ಲರೂ ಆದ್ರೆ ಈ ಭೂಮಿ ಚಂದ ಇರ್ಬೇಕಾದ್ರ ಭೂಮಿಗೆ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮ ಅಪ್ಪ ವರುಣ ಮಳೆರ ಭೂಮಿಗೆ ಬರಲಿಲ್ಲ ಅಂದ್ರೆ ನಿಮ್ಮ ಅವು ನಾಟಿ ಇನ್ನೂ ನಡೆಯಂಗಿಲ್ಲ ಗಂಡ ಸ್ಟ್ರಾಂಗ್ ಗುರು ನಿಮ್ಮಪ್ಪನ ಅಪ್ಪನ ಮ್ಯಾಗ ಶಿವಪ್ಪನ ಮ್ಯಾಗ ನಮ್ಮ ಅಪ್ಪನ ಅದು ಶಿವಪ್ಪನ ಮ್ಯಾಗ ನಮ್ಮ ಗಂಗಾ ತಾಯಿ ಕುತ್ತಾಳ ನೆನಪೈತೇನೆ ಗೊತ್ತಿದ್ದಿಲ್ಲ ಎಲ್ಲರಿಗೆ ಅವಿ ಬಾಯಿ ಅದು ಕುತ್ತಾಳ ನಂಗಿಲ್ಲ ಅಲ್ಲಿ ನಮ್ಮ ಅಪ್ಪ ಇಟ್ಕೊಂಡಾನಂತಾರ ಅದನ್ನ

ಸಾಂಗ್ಲಿ ಮೇಲದ್ ಐದ್ನೂರ್ ಬೇಡ ಆರ್ನೂರು ರೂಪಾಯಿ ಇನ್ನೊಂದೇನ್ ಗೊತ್ತಿತ್ತ ಡ್ರೆಸ್ಸಿಗ ಬಾರಿ ರೋಡ್ ಮೇಲೆ ಮ್ಯಾಗ ಹಾಕಿರ್ತಾರ ಇಂತ ಡ್ರೆಸ್ಗಳು ನಮ್ಮ ಮಾವ ಒಂಬತ್ ತಿಂಗ್ಳು ಹಡದು ಹೆತ್ತು ಸಾಕಿ ಸಲುಬಿ ಒಂಬತ್ತು ತಿಂಗಳ ಒಂಬತ್ ತಿಂಗಳ ತಿಂಗ್ಳು ಅವೇ ಮ್ಯಾಗ ಇದ್ದವರಿಗ್ ತ್ರಾಸ ಆಗಿದ್ದದ ತವರ ಮನಿದು ಕೊಬ್ಬರಿ ಗಡಬ ಅದು ಇದು ಹೊಡ್ದಿರ್ತಾರ ಅವ್ರ ಮಜಾದಾಗಿರ್ತಾರ ಅವ್ರ ಒಳಗಿದ್ ಕುಳ್ಸಿಗೆ ತ್ರಾಸ ಆಗಿರ್ತದ ಒಂಬತ್ ತಿಂಗ್ಳ ಇನ್ನೊಂದ್ ಅಂದಿನ ನಾವು ಹಡಿಲಿಲ್ಲ ಅಂದ್ರೆ ಎಲ್ಲಿ ಹುಡ್ತೀವಂತ ಏಯ್ ನಿಮ್ಮ ಅವ್ರು ಬೇಕಾದ ಆಮೇಲೆ ಇರಲ್ಲಕ್ಕ

ಅದಲ್ಲ ಇತ್ತಿತ್ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರ್ ಅಂತ ಹುಡುಗರು ಮದ್ವಿ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳಕ್ತಾರು ಗವರ್ಮೆಂಟ್ ನೌಕರಿ ಇರ್ಬೇಕು ಅಗರ್ಬ ಶ್ರೀಮಂತ ಇರ್ಬೇಕು ಇಪ್ಪತ್ತೈದು ಎಕರೆ ಹೊಲ ಇರ್ಬೇಕು ಮಾರುತಿ ಕಾರ್ ಇರ್ಬೇಕು ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು ಗಂಡನ ಮನೆ ಹೊರಸಲಾದ ಹಾಕಿದ್ರಿ ಅದರಲ್ಲಿ ಅತ್ತಿಮ ಅವನು ಫೋಟೋ ಗುಂಟಕ್ ಬಡದ ಹಾರ ಹಾಕಿದ್ರೆ ಮಾತ್ರ ಇಂಥ ಹುಡುಗರು ಸೆಲೆಕ್ಟ್ ಮಾಡ್ಕೊತಾರೆ ಅವ್ರು ಅದಕ್ಕೋಸ್ಕರ ನಿಮಗೊಂದು ಒಂದು ಮಾತು ಹೇಳ್ತೀನಿ ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೋ ನಿಮ್ ಜೀವನ ಚಂದ ಇರ್ತೈತಿ ಯಾಕಂದ್ರ ಅವ್ರಿಗೆ ಆಪು ಮಗ ಕಳ್ಕೊಂಡ್ರ ಸಿಗುದಿಲ್ಲ ಇನ್ನೊಬ್ಬ ಮಗ ಸಿಗುದಿಲ್ಲ ಹತ್ತು ಹುಡುಗಿಯರು ಹೋದ್ರಾಯ್ತ ಹಣ್ಣು ಶಕ್ತಿ ದೇವ್ರಮ್ಮ ಕೊಡ್ತಾನೆ ಬರೀ ದೂರ ಹೆಣ್ಣ ಮಕ್ಳು ಸಿಗುದೇ ಕಷ್ಟ ಆಗಿರ್ತಿ ಎಲ್ಲ ಎಲ್ಲ ಎಲ್ಲಿ ಸಿಗಾಕತ್ತಿಲ್ಲ ಹೆಣ್ಣು ಸಿಗಾಂಗಿಲ್ಲ ಹೆಣ್ಣು ಸಿಗಂಗಿಲ್ಲ ಬೇಡ

ಈ ಕಡೆ ಬಾಯಿವಾಪ ಬಡದ್ ಬಾಯಿ ಹಾಕೊಂಡ್ರ ಬಾ ನಮ್ ಹೆಣ್ಮಕ್ಳು ನನ್ ಸಪೋರ್ಟ್ ಆಗಿ ನಮ್ ಹೆಣ್ಣ ಮಕ್ಕಳ ಅದಾರ ಒಂದ್ಸಲ ಜೋರಿಗೆ ನನಗೋಸ್ಕರ ಬಾಯ್ ನಮ್ಮ ನಾವ್ ಆಗವಾಗ ಹೇಳ್ತಿರ್ತಾನ ಏನದು ಎಟ್ಟು ಕುರಿ ಹಿಂಡದ ಎಟ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅದ ಎಟ್ಟು ತಗುರ್ ಇಂಪಾರ್ಟೆಂಟ್ ನಮ್ಮ ಕೈ ಟಗರ್ ಬಂದ್ರೇನೋ ಸಿಂಹ ಬಂದ್ರೇನೋ ಹುಲಿ ಬಂದ್ರೇನ ಅವಕ್ ಹೆಂಗ ಹೆಂಗ ಸುಂದ ಮಾಡ್ಬೇಕ ನಮ್ಮ ಕೈಯಾಗ ಇರ್ತಿತ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಮ್ಮ ಲಕ್ಷ್ಮಿ ಅವ್ರಿಗೆ ಈಗ ಮತ್ತೆ ನಮ್ಮ ಸುದೀಪ್ ಹೆಳವರ್ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಕೇಳಿ ಆನಂದ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತೋತ್ಸವದ ಅಂಗವಾಗಿ ಇದು ಕಲಾ ಸಿಂಚನ ಜಾರ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತ ನಿಟ್ಟಿನೊಳಗೆ ಈಗ ಮುಂದಿನ ಗೀತೆ ತಿಂಡಿಯ ಜಾನಪದ ಗಾಯಕ ಏರುಡಿಯ ಜಾನಪದ ಗಾಯಕ ಸುದೀಪ್ ಅಪೇಕ್ಷೆ ಮೇರೆಗೆ ಒಂದು ಗೀತೆಯನ್ನು ಕೇಳಿದ್ರಿ ಖಂಡಿತವಾಗ್ಲು ಆ ಗೀತನ ಕೂಡ ನಂತರದಲ್ಲಿ ಅಪೇಕ್ಷೆ ಗೀತೆ ಕೇಳಿ ಆನಂದಿಸಿ ಇವತ್ತು ಇರಬಹುದು ಬಡತನ ಅನ್ನುವಂತಹ ಗೀತೆ ಓಕೆ ಖಂಡಿತವಾಗಲೂ